ಗೊತ್ತಿರಲಿಲ್ಲ, ಇದು ಫ್ಯಾಕ್ಟ್. ಆದರೆ ನನ್ನ ಹಿಂದುತ್ವ ತಿಗಲೆ ಎಂಚ ಮಲ್ತದೆ ಎಂಚ ಅಶ್ವಿನಿ ಎನ್ನ ಫ್ರೆಂಡ್ ಲಾ ಕಾಲೇಜ್ ಆ ತೂತೇನೆ ನಾನು ಅದಿತ್ತು. ನನಗೆ ಹಿಂದೂ ಧರ್ಮ ಅಂದ್ರೆ ಏನಂತ ಗೊತ್ತಿರಲಿಲ್ಲ, ಸತ್ಯವಾಗಿ ನನಗೆ ಗೊತ್ತಿರಲಿಲ್ಲ, ನನಗೆ ಯಾರು ಹೇಳಿರಲಿಲ್ಲ ಎಂತೆಂಥ ವಿಷಯಗಳಿದೆ. ಹಿಂದೂ ಧರ್ಮದ ಅಧ್ಯಯನವನ್ನು ಮಾಡಬೇಕು ಅಂತ ಇದ್ರೆ ತೈತ್ತರೀಯ ಉಪನಿಷತ್ತನ್ನು ಕಡ್ಡಾಯವಾಗಿ ಓದಬೇಕು. ನಮ್ಮ ಬದುಕು ಹೇಗಿರಬೇಕು ಅಂತ ಸ್ಪಷ್ಟವಾಗಿ ಹೇಳ್ತದೆ. ಋತಂ ಚ ಸ್ವಾಧ್ಯಾಯ ಪ್ರವಚನೇ ಚ ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಚ. ಋತದ ಮಾರ್ಗದಲ್ಲಿ, ಸರಿಯಾದ ಮಾರ್ಗದಲ್ಲಿ ನಡೆಯುವುದನ್ನ ನೀನು ಕಲಿತುಕೊಂಡು ಬೇರೆಯವರಿಗೆ ಬೋಧಿಸು. ಸತ್ಯ ಅಂದ್ರೆ ಏನು ಉಪಾಸನೆ ಮಾಡಿಕೊಂಡು ಅದನ್ನ ಅನುಸರಿಸಿಕೊಂಡು ಬೇರೆಯವರಿಗೆ ಬೋಧಿಸು. ಇಂತಹದ್ರ ಜೊತೆಗೆ ವೇದದಲ್ಲಿಯೂ ಕೂಡ ನಿಮಗೆ ಗೊತ್ತಿದೆ, ಒಂದು ಶ್ಲೋಕ ಇದೆ, ಏನು? ಸಮಾನಂ ಮಂತ್ರ ಸಮಾನಮಿತಿ ಸಮಾನಿ ಸಮಾನಂ ಮನಸ್ಸಹ ಚಿತ್ತಮೇಷಾಂ ಸಮಾನೀ ವ ಅಕುತಿ ಸಮಾನ ಹೃದಯಾನಿ ವಹ. ನಿನ್ನ ಮಂತ್ರಗಳು ಸಮಾನವಾಗಿರಲಿ, ನಿನ್ನ ಮನಸ್ಸು ಸಮಾನವಾಗಿರಲಿ, ನಿನ್ನ ಹೃದಯ ವೈಶಾಲ್ಯತೆಯು ಸಮಾನವಾಗಿರಲಿ. ಇದು ನಾನು ನಂಬಿದ ನನ್ನ ಧರ್ಮದ ಉಪನಿಷತ್ತಿನಲ್ಲಿ ಇರುವ ಅದ್ಭುತ ಶ್ಲೋಕಗಳು. ಅರ್ಥ ಆಗಲಿಕ್ಕೆ ನನಗೆ ತುಂಬ ವರ್ಷದ ನಂತರ ಓದಿದ್ದರಿಂದ ನನ್ನಿಂದ ಅನೇಕ ಅನರ್ಥಗಳು ಆಗಲಿಕ್ಕೆ ಕಾರಣ ಆಯಿತು. ಇದು ನನ್ನ ಅಭಿಪ್ರಾಯ. ನಾನು ಅದನ್ನು ಓದಿದ್ದಿದ್ರೆ ಅಜೇಷ್ಠ ಅಕನಿಷ್ಠ ಸ ಏತೆ ಸಂಭ್ರಾತರೋ ವಾ ವೃಧೋ ಸೌಭಗಾಯ. ಎಲ್ಲರೂ ನಾವೆಲ್ಲರೂ ರುದ್ರನ ಮಕ್ಕಳು. ತಾಯಿ ಭೂತಾಯಿಯೇ ನಮ್ಮ ತಾಯಿ, ಇದು ಇದೆ. ಏಕಂ ಸತ್ ಬಹುಧಾ ವಿಪ್ರ ಬಹುಧಾ ವದಂತಿ ಹೇಳ್ತದೆ. ಅಪ್ರತಿಭೇದಂ ವದನಾಭಿವನ್ವಂತಹ, ಎಲ್ಲ ಭೇದ ಭಾವಗಳನ್ನ ನಷ್ಟಗೊಳಿಸಿ ಬಿಡು ಅಂತ ಹೇಳ್ತದೆ. ಅಂದ್ರೆ ಇದೆಲ್ಲವೂ ನನ್ನ ತಲೆಯಲ್ಲಿ ಯಾವಾಗ ಹೊಕ್ಕಬೇಕಿತ್ತೋ ಆಗ ಹೊಕ್ಕಿದ್ದಿದ್ರೆ, ಆಗ ಈ ಅರವಿಂದ ಚೊಕ್ಕಾಡಿ ಅಂತವರು, ಸುಬ್ರಾಯ ಮಾಮನ್ ಅಂತವರು ಸಿಕ್ಕಿದ್ದಿದ್ರೆ ನಾನು ಒಬ್ಬ ಆಧ್ಯಾತ್ಮಿಕ ಗುರುವೇ ಆಗ್ತಿದ್ದೆ ಹೊರತು ಪುಡಿ ಪೆಟ್ಟಿಸ್ಟ್ ಆಗ್ತಿರ್ಲಿಲ್ಲ. ನನ್ನ ಧರ್ಮ ನನ್ನ ಎದೆಯ ಒಳಗಿನ ಧರ್ಮವೇ ನಮ್ಮೆಲ್ಲರ ಧರ್ಮ. ಅದನ್ನೇ ನಾನು ನನ್ನ ಒಂದು ಪದ್ಯದಲ್ಲಿ ಬರೆದಿದ್ದೇನೆ. ಸರಿಸುಬಾ ಓ ಬೆಳಕೆ ಸರಿಸುಬಾ, ಮುಸುಕಿದ ಮಾಯೆಯನ್ನು ಸರಿಸುಬಾ, ಪರದ್ವೇಷದ ಹರಿವು ನರನಾಡಿಗಳಲ್ಲಿ, ಪರದ್ವೇಷದ ಹರಿವು ನರ ನಾಡಿಗಳಲ್ಲಿ, ಎನ್ನೆದೆಯ ಧರ್ಮವನ್ನು ಅರೆಯಲದು ತಡೆಯದು, ಎನ್ನೆದೆಯ ಧರ್ಮವನ್ನು ಅರಿಯಲದು ತಡೆಯದು. ನನ್ನೆದೆಯ ಧರ್ಮವನ್ನ ಅರ್ಥ ಮಾಡಿಕೊಳ್ತಾ ಇಲ್ಲ ನಾವು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನರ ಎಲ್ಲರ ಧರ್ಮವು ಅವರ ಎದೆಯ ಧರ್ಮವಾಗಬೇಕು. ಬದುಕಿನಲ್ಲಿ, ಸಮಾಜದಲ್ಲಿ ಇರ್ತಕ್ಕಂಥ ಹಸಿವು, ಸಮಸ್ಯೆಗಳು ಎಲ್ಲವೂ ನಮ್ಮ ಎದುರಿಗಿದೆ. ಅದಕ್ಕೆಲ್ಲದಕ್ಕೂ ಉತ್ತರವನ್ನ ನನ್ನ ವೇದದಲ್ಲಿದೆ, ಉಪನಿಷತ್ತಿನಲ್ಲಿದೆ. ಕೊನೆಯದಾಗಿ ಹೇಳ್ತೇನೆ, ವರುಣನ ಮಗ ಭೃಗು, ಅಪ್ಪ ನನಗೆ ಬ್ರಹ್ಮಸ್ಥಿತಿ ಏನು ಅಂತ ಕೇಳ್ತಾನೆ ಉಪನಿಷತ್ತಿನಲ್ಲಿ ಒಂದು ಪ್ರಶ್ನೆಯನ್ನ. ಆಗ ನೀನು ತಪಸ್ಸು ಮಾಡಿ, ಆಗ ಹಾಗೆ ನೀವು ನೀವೇ ತಿಳ್ಕೊಳ್ಬೇಕಿತ್ತು, ತಪಸ್ಸು ಮಾಡು ಅಂತ ಹೇಳ್ತಾರೆ. ಆಗ ಅವ ತಪಸ್ಸು ಮಾಡಿ ಬರ್ತಾನೆ. ತಪಸ್ಸು ಮಾಡಿ ಬಂದು ಅವ ಹೇಳ್ತಾನೆ, ಅನ್ನಂ ಬ್ರಹ್ಮೇತಿ ವ್ಯಜನಾತ್ ಅನ್ನಾಧ್ಯೇವ ಖಲ್ವಿದಾನಿ ಭೂತಾನಿ ಜಾಯಂತೆ. ಅನ್ನವೇ ಶ್ರೇಷ್ಠ. ಬಸ್ಸಿಗೆ ಕಲ್ಲು ಹೊಡಿತಾ ಕೂತ್ಕೊಳ್ತೇವೆ. ಉಡುಪಿಯಲ್ಲಿ ನಾನು ತೀರ್ಥ ಕೊಟ್ಟುಕೊಂಡು ಕಾಲೇಜು ಯಶಸ್ವಿಯಾಗಿ ಕಲಿತೆ. ಅದೇ ಮಂಗಳೂರಿನ ಲಾ ಕಾಲೇಜಿನಲ್ಲಿ ನನ್ನ ಹತ್ರ ಸ್ವಲ್ಪ ಹಣವೂ ಇತ್ತು, ಒಂದು ಸಣ್ಣ ಹೀರೋ ಪುಚ್ಚ ಗಾಡಿಯೂ ಇತ್ತು, ಬೇಸಿಕ್ ಸೌಕರ್ಯ ಇತ್ತು. ಆದರೆ ನನ್ನ ಲಾ ಕಾಲೇಜಿನ ಅಂತಿಮ ವರ್ಷದ ಪರೀಕ್ಷೆಯನ್ನು ನಾನು ಬರೀಲಿಲ್ಲ. ಯಾಕೆಂದ್ರೆ ಉಡುಪಿಯಲ್ಲಿದ್ದಾಗ ನನ್ನ ಮೆದುಳು ನನ್ನ ನಿಯಂತ್ರಣದಲ್ಲಿತ್ತು, ಮಂಗಳೂರಿನಲ್ಲಿರುವಾಗ ನನ್ನ ಮೆದುಳು ಬೇರೆಯವರ ನಿಯಂತ್ರಣದಲ್ಲಿತ್ತು. ನನ್ನ ಲಾ ಕಾಲೇಜು ಲಾಯರ್ ಆಗುವ ಚಾನ್ಸ್ ಹೋಯ್ತು. ಈ ನಾವು ಎಲ್ಲ ಸನ್ಯಾಸಾಶ್ರಮ, ಗೃಹಸ್ಥಾಶ್ರಮ, ಸನ್ಯಾಸಾಶ್ರಮ ಮತ್ತು ಏನು ವಾನಪ್ರಸ್ಥಾಶ್ರಮ. ಸಮಸ್ಯೆ ಏನು ಅಂತಂದ್ರೆ, ನಾವು ಗೃಹಸ್ಥಾಶ್ರಮ ಮಾತ್ರ ನೀಟಾಗಿ ಫಾಲೋ ಮಾಡ್ತೇವೆ. ಟೈಮಿಗೆ ಸರಿ ಮದುವೆ, ಎರಡು ಮಕ್ಕಳು. ಸನ್ಯಾಸ ಭಾವ ಎಲ್ಲ ಸುಲಭದಲ್ಲಿ ಬರುವುದಿಲ್ಲ ನಮಗೆ. ಇವತ್ತಿನ ದುನಿಯಾದಲ್ಲಿ ಬರ್ತದ? ಯಾಕೆಂದ್ರೆ ಈ ಗಾಡಿಗೆ ಉಂಟಲ್ಲ, ಈ ರಥಕ್ಕೆ, ಇದಕ್ಕೆ ಸಾಕು ಹೇಳುವ ಬ್ರೇಕೇ ಇಲ್ಲ. ಈ ಸಾಕು ಹೇಳುವ ಬ್ರೇಕ್ ಇದ್ರೆ ಮಾತ್ರ ಸನ್ಯಾಸ ಭಾವ ಬರುದು. ಸ್ವಲ್ಪ ನಮ್ಮ ಹಿರಿಯರಿಗೆ ಬಂದಿದೆ, ಈಗ ಸುಬ್ರಹ್ಮಣ್ಯ ಅವನಿಗೆ ಬಂದಿದೆ, ಭಾರತಿ ಅಕ್ಕಂದು ಬಂಜು ಸ್ವಲ್ಪ. ಇಲ್ಲ ನಮಗೆಲ್ಲ ಬರ್ಲಿಕ್ಕುಂಟ ಸನ್ಯಾಸ ಭಾವ. ಇನ್ನು ವಾನಪ್ರಸ್ಥಾಶ್ರಮ, ನಮ್ಮನ್ನ ಕೈಕಾಲು ಕಟ್ಟಿ ಕೊಂಡೋಗಿ ಅಲ್ಲಿ ಹಾಕಿದ್ರು ವಾಪಸ್ ಬಿಚ್ಚಿಕೊಂಡು ಬಂದು ನನ್ನ ಕುರ್ಚಿ ಯಾವುದು ಅಂತ ಹುಡುಕಿ ಕೂತೇವೆ ಹೊರತು ನಾವು ವಾನಪ್ರಸ್ಥಕ್ಕೆ ಅಂತೂ ಹೋಗ್ಲಿಕ್ಕಿಲ್ಲ. ಅಂದ್ರೆ ಮನುಷ್ಯನ ಬದುಕಿನ ಈ ಇದರಲ್ಲಿ ನಾನು ಹೇಳುವಂಥದ್ದು, ಅನೇಕ ಕಡೆ ಹೇಳುವಂಥದ್ದು, ವರ್ತಮಾನಕ್ಕೆ ಇತಿಹಾಸದ ವೇಷ ಕಟ್ಟಬೇಡಿ ಅಂತ.
ವರ್ತಮಾನವನ್ನ ವರ್ತಮಾನವನ್ನಾಗಿ ಇರಲಿಕ್ಕೆ ಬಿಡಿ. ನೀವು ಇತಿಹಾಸದ ವೇಷವನ್ನ ಯಥಾವತ್ತಾಗಿ ನಾವು ಕಟ್ಟಬಾರದು. ಯಾಕೆಂತಂದ್ರೆ ಇತಿಹಾಸದಲ್ಲಿರುವ ಎಲ್ಲವನ್ನು ತಂದು ವರ್ತಮಾನಕ್ಕೆ ತಂದು ಮತ್ತಷ್ಟು ಮತ್ತಷ್ಟು ಗೊಂದಲಗಳನ್ನ ಯಾಕೆ ಮಾಡೋದು? ನಾವು ಸೃಜನಶೀಲರಾಗೋಣ. ಇವತ್ತಿನ ಬಗ್ಗೆ ಮಾತಾಡೋಣ ಮಾತ್ರ. ಇವತ್ತು ಏನು ಬೇಕು ಹೇಳಿ. ಬರೀ ಇತಿಹಾಸದ ಕತೆ, ಬರೀ ಇತಿಹಾಸದ ಜಗಳ, ಇದು ನಮಗೆ ಲಿಮಿಟೇಷನ್ ಬೇಕು. ಇತಿಹಾಸದಲ್ಲಿರುವಂತಹ ಒಳ್ಳೆಯ ಆಭರಣ ವರ್ತಮಾನಕ್ಕೆ ಸೂಕ್ತವಾಗುವುದಾದರೆ ಆ ಆಭರಣವನ್ನ ನಾನು ಧರಿಸೋಣ ವರ್ತಮಾನದಲ್ಲಿ. ಭವಿಷ್ಯ
ಯಾಕೆ ವಿಮರ್ಶೆ ಇಲ್ಲ ಅಂತ ಹೇಳಿದ್ರೆ, ಆತ್ಮಕಥೆ ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ಜೀವನದ ಅನುಭವಗಳು. ಅನುಭವ ಇದು ಸರಿ ಉಂಟು, ಇದು ಸರಿ ಇಲ್ಲ, ಇದು ಹೀಗಿರ್ಬೇಕಿತ್ತು, ಇದು ಹಾಗಿರ್ಬೇಕಿತ್ತು ಅಂತ ಹೇಳಲಿಕ್ಕಾಗುದಿಲ್ಲ. ಅನುಭವ ಅನುಭವ ಅಷ್ಟೇ. ಅದನ್ನು ಹೀಗೆ ಇದ್ರೆ ಸರಿ ಅಂತ ಹೇಳಲಿಕ್ಕಾಗುದಿಲ್ಲ. ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಈ ಹಿನ್ನೆಲೆಯಲ್ಲಿ ಒಬ್ಬ ಲೇಖಕನ ಜೀವನದ ಅನುಭವಗಳು ಮತ್ತೊಬ್ಬ ಲೇಖಕನ ಅನುಭವಗಳಿಗೆ ಮುಖಾಮುಖಿಯಾದಾಗ ನನ್ನಲ್ಲಿ ಉಂಟಾದಂತ ಅನಿಸಿಕೆಗಳನ್ನು ಇಲ್ಲಿ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತೇನೆ. ಆ ಅನಿಸಿಕೆಯೇ ಈ ಪುಸ್ತಕದ ಪರಿಚಯ ಕೂಡ ಆಗಿರ್ತದೆ. ಸುಮಾರು 25 ವರ್ಷಗಳ ಹಿಂದೆ ನಾನು ಇಲ್ಲೇ ಪಕ್ಕದಲ್ಲಿ ಆಚೆ ಹೋದ್ರೆ ಶಿಕ್ಷಕ ಶಿಕ್ಷಣ ಮಹಾವಿದ್ಯಾಲಯ ಅಂತ ಇದೆ, ಕಾಲೇಜ್ ಆಫ್ ಟೀಚರ್ ಎಜುಕೇಶನ್ ಅಂತ. ಅಲ್ಲಿ ನಾನು ಬಿ.ಎಡ್ ಮಾಡ್ತಾ ಇದ್ದೆ. ಆ ಬಿ.ಎಡ್ ಮಾಡುವಾಗ ಇಲ್ಲಿ ಮಂಗಳೂರಲ್ಲೆಲ್ಲ ಇದು ಸಿನಿಮಾ ಥಿಯೇಟರ್ ಅಲ್ಲೆಲ್ಲ, ಆವಾಗ ಸಿನಿಮಾ ಎಲ್ಲ ಬಹಳ ಜೋರು ಈಗಿನಾಗೆಲ್ಲ. ಆವಾಗ ಅಲ್ಲಿ ಒಂದು ಶಿವರಾಜ್ ಕುಮಾರ್ ಅವರದ್ದು ಒಂದು ಓಂ ಅಂತ ಒಂದು ಸಿನಿಮಾ ಬಂದಿತ್ತು. ನನಗೆ ಈ ಇಡೀ ಇದು ಆತ್ಮಕಥೆಯನ್ನು ಓದಿದಾಗ ಒಮ್ಮೆ ಓಂ ಪಿಕ್ಚರ್ನ ಶಿವರಾಜ್ ಕುಮಾರ್ ನೆನಪಾಯಿತು. ನೆನಪಾದದ್ದಷ್ಟೇ, ಅದಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತಲ್ಲ, ನೆನಪಾಯಿತು ಅಂತಷ್ಟೇ. ಅದಕ್ಕೆ ನಾನು ಹೇಳಿದ್ದು ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ತೇನೆ. ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳ್ತಾರೆ, ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಯಾರಿಗಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಂತ. ಕ್ಷಮಿಸುವುದು ಬಿಡುವುದು ಅವನಿಗೆ ಬಿಟ್ಟದ್ದು, ಆದ್ರೆ ವೈಯಕ್ತಿಕವಾಗಿ ಮಾಡಿದ ತಪ್ಪಿಗೆ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾದದ್ದು ನಮ್ಮನ್ನು ನಾವು ಪರಿಶುದ್ಧಗೊಳಿಸಿಕೊಳ್ಳಿಕ್ಕೆ ಇರುವಂತ ಒಂದು ವಿಧಾನ ಅಂತ ಹೇಳುವ ನೆಲೆಯಲ್ಲಿ ಮಹಾತ್ಮ ಗಾಂಧಿಯವರು ಆ ವಿಚಾರವನ್ನು ಹೇಳುವಂಥದ್ದು. ಈ ಆತ್ಮಕಥೆಯಲ್ಲಿ ಇದರಲ್ಲಿ ಆ ಅಂಶ ಬರ್ತದೆ. ಇಲ್ಲಿ ಏನಂದ್ರೆ, MG ಹೆಗ್ಡೆಯವರು ಹಲವಾರು ಸಂಘಟನೆಗಳಿಗೆ ಸೇರಿಕೊಂಡರು. ಒಂದು ಸಂಘಟನೆಯಲ್ಲಿ ಅತೃಪ್ತಿ ಉಂಟಾಗಿ ಮತ್ತೊಂದು ಸಂಘಟನೆಯ ಕಡೆಗೆ ಹೋದಾಗ ಸಾಮಾನ್ಯವಾಗಿ ಏನ್ ಕಾಣ್ತದೆ ಅಂತ ಹೇಳಿದ್ರೆ, ತಾನು ಇದ್ದ ಸಂಘಟನೆ ಸರಿ ಇರಲಿಲ್ಲ ಮತ್ತು ತನ್ನಿಂದ ಆದ ಎಲ್ಲ ತಪ್ಪುಗಳಿಗೂ ಆ ಸಂಘಟನೆಯೇ ಕಾರಣ. ಈ ಒಂದು ಲಾಜಿಕ್ಕು ಸಾಮಾನ್ಯವಾಗಿ ಎಲ್ಲರೂ ಮುಂದೆ ಇಡುವಂತ ಲಾಜಿಕ್.
ಆ ಲಾಜಿಕ್ಕಿನ ಒಂದು ಸಣ್ಣ ಧ್ವನಿ ಈ ಕೃತಿಯಲ್ಲಿಯೂ ಕೂಡ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಆ ಲಾಜಿಕ್ ಅನ್ನು ಮೀರಿ ಎಂ.ಜಿ. ಹೆಗಡೆ ಅವರು ಒಬ್ಬ ಲೇಖಕನೂ ಹೌದು, ಒಬ್ಬ ಲೇಖಕನ ಆತ್ಮಸಾಕ್ಷಿ ಪದೇ ಪದೇ ಅಲ್ಲಿ ಕಾಡ್ತಾ ಹೋಗುವಂತಹದ್ದು ಈ ಪುಸ್ತಕದಲ್ಲಿ ಗೊತ್ತಾಗ್ತದೆ. ಅದು ಗೊತ್ತಾದದ್ರ ಪರಿಣಾಮವಾಗಿ ಈ ಪುಸ್ತಕದ ಕೊನೆಯಲ್ಲಿ ಬಹಳ ಒಳ್ಳೆಯ ಒಂದು ಮಾತು ಬರ್ತದೆ. ಅದು ಹೇಗೆ ಅಂದ್ರೆ ನೋಡಿ, ನಾನು ತಪ್ಪು ಮಾಡಿದ್ದೇನೆ, ತಿದ್ದಿಕೊಂಡಿದ್ದೇನೆ, ನಾನು ಅಪರಾಧಗಳನ್ನು ಮಾಡಿಲ್ಲ, ಹಾಗಾಗಿ ವಿಷಾದವೂ ಇಲ್ಲ. ಆದರೆ ಅಪರಾಧಗಳು ನಡೆಯುವಾಗ ಗೊತ್ತಿದ್ದು ಅದರ ನಡುವೆ ಇದ್ದೆ, ಅದಕ್ಕೆ ಸಮಾಜದ ಕ್ಷಮೆಯನ್ನು ಕೇಳಬೇಕು, ಕೇಳುತ್ತೇನೆ ಅಂತ ಹೇಳಿ. ಈ ಅಂಶ ಯಾಕೆ ಮುಖ್ಯ ಆಗ್ತದೆ ಅಂತ ಹೇಳಿದ್ರೆ, ಒಂದು ಆತ್ಮಕಥೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳ ಆತ್ಮಕಥೆಯನ್ನು ನಾವು ನೋಡ್ತಾ ಹೋದ ಹಾಗೆ ಆತ್ಮಕಥೆಗಳೆಲ್ಲವೂ ಕೂಡ ನನ್ನದೆಲ್ಲವೂ ಸರಿ, ನನಗೆ ಅವ ಅನ್ಯಾಯ ಮಾಡಿದ, ಇವ ಅನ್ಯಾಯ ಮಾಡಿದ, ಆಚೆ ಅನ್ಯಾಯ ಮಾಡಿದ, ಈಚೆ ಅನ್ಯಾಯ ಮಾಡಿದ ಅಂತ ಅನೇಕರಿಗೆ ಬೈಲಿಕ್ಕಾಗಿ ಬರೆಯುವಂತ ಒಂದು ಪುಸ್ತಕವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾಣ್ತಾ ಇದೆ. ಅದರ ಬದಲು ಬೈಗುಳ ಪುಸ್ತಕ ಅಂತಲೇ ಪ್ರಕಟ ಮಾಡಬಹುದು. ಅದನ್ನು ಆತ್ಮಕಥೆ ಅಂತೇಳಿ ಹೇಳೋ ಬದಲು ಬೈಗುಳ ಕಥೆ ಅಂತಲೇ ಹೇಳ್ಬೋದು. ಇದು ಅದಲ್ಲ. ಆತ್ಮಕಥೆ ಅಂತ ಹೇಳಿದ್ರೆ ತನ್ನ ಜೀವಮಾನದ ಉದ್ದಕ್ಕೂ ನಡೆದಂತಹದ್ದು, ತನ್ನನ್ನು ತಾನು ಅವಲೋಕನ ಮಾಡಿಕೊಳ್ಳುವ ಒಂದು ಕೃತಿ. ನಾನು ಸರಿಯಾಗಿದ್ದೇನೆಯೇ, 50 ವರ್ಷಗಳ ಹಿಂದೆ ನಾನು ಸರಿ ಇದ್ದೇನೆಯೇ ಎಂದು ತನ್ನನ್ನು ತಾನು ಪ್ರಶ್ನೆ ಮಾಡಿಕೊಂಡು, ಆಗ ತನ್ನನ್ನು ತನ್ನ ಹೊರಗೆ ಇರುವ ಒಬ್ಬ ಲೇಖಕನಾಗಿ ನೋಡಬೇಕು ಅಂತೇಳಿ. ಈಗ ಮಹಾಭಾರತವನ್ನು ಬರೆದ ವ್ಯಾಸರು ಮಹಾಭಾರತದ ಒಳಗಿನ ಒಂದು ಪಾತ್ರವೂ ಹೌದು, ಆದ್ರೆ ಅದರಿಂದ ಹೊರಗೆ ನಿಂತು ಅವರು ಆ ಕಥೆಯನ್ನು ನೋಡಿದವರು ಹೌದು. ಆ ಒಂದು ದೃಷ್ಟಿಕೋನ ಆತ್ಮಕಥೆಗೆ ಬೇಕಾಗ್ತದೆ. ಈ ದೃಷ್ಟಿಯಲ್ಲಿ ಮಹಾತ್ಮ ಗಾಂಧಿಯವರ ಎಕ್ಸ್ಪೆರಿಮೆಂಟ್ ವಿತ್ ಟ್ರುತ್ತಿಗೆ ಸರಿಸಮಾನವಾದಂತಹ ಆತ್ಮಕಥೆಗಳೇ ನಾನು ಓದಲಿಲ್ಲ. ಯಾವ ಆತ್ಮಕಥೆಯು ಆ ಮಟ್ಟಕ್ಕೆ ತನ್ನನ್ನು ತಾನು ಪ್ರಶ್ನೆ ಮಾಡಿಕೊಳ್ಳುವ, ತನ್ನ ತಪ್ಪುಗಳನ್ನು ಮುಕ್ತವಾಗಿ ಹೇಳಿಕೊಳ್ಳುವ ಶಕ್ತಿಯನ್ನು ಹೊಂದಿರುವುದಿಲ್ಲ. ಆದರೆ ಇಲ್ಲಿ ತನ್ನನ್ನು ತಾನು ಒಪ್ಪಿಸಿಕೊಳ್ಳುವ ಒಂದು ಮನಸ್ಥಿತಿ ಕೆಲಸ ಮಾಡ್ತದೆ. ಮತ್ತು ಈ ಎಂ.ಜಿ. ಹೆಗಡೆ ಅವರು ಕೊಡುವ ಎಲ್ಲ ವಿವರಗಳ ಆಚೆಗೆ ಅದರ ಹಿಂದೆ ಕೆಲಸ ಮಾಡುವಂತ ಒಬ್ಬ ಲೇಖಕನ ಮನಸ್ಥಿತಿ, ತನ್ನನ್ನು ತಾನು ನಿವೇದಿಸಿಕೊಳ್ಳುವುದು, ತನ್ನ ತಪ್ಪುಗಳನ್ನು ಹೌದು ಅಂತ ಒಪ್ಪಿಕೊಳ್ಳುವುದು, ಅದರಲ್ಲಿರುವಂತ ಈ ಒಂದು ತನ್ನನ್ನು ತಾನು ತೆರೆದಿಟ್ಟುಕೊಳ್ಳುವ ಮುಕ್ತತೆ ಇದೆ ಅಲ್ಲ, ಆ ಮುಕ್ತತೆಯ ಕಾರಣದಿಂದಾಗಿ ಈ ಆತ್ಮಕಥನ ಬಹಳ ಮುಖ್ಯ ಆಗ್ತದೆ ಅಂತ ಹೇಳುವಂಥದ್ದು ಹೇಳಬೇಕು.
ಇನ್ನೊಂದು ಅಂಶ ಇದರಲ್ಲಿ ಚಿಮಣಿ ಬೆಳಕಿನಿಂದ ಅಂತ ಪುಸ್ತಕದ ಹೆಸರಿದೆ. ಈ ಚಿಮಿಣಿ ಬೆಳಕಿನಿಂದ ಅಂತ ಹೇಳುದು ಅನೇಕ ರೀತಿಯಲ್ಲಿ ಅದು ನಮ್ಮಲ್ಲಿ ಹಲವರಿಗೆ ನೆನಪಾಗಬಹುದು. ಯಾಕೆ ಅಂತ ಹೇಳಿದ್ರೆ, ನಾನು ಸೆಕೆಂಡ್ BA ಓದುವವರೆಗೂ ಚಿಮಿಣಿ ದೀಪದಲ್ಲೇ ಓದಿದ್ದು. ನಿಮ್ಮಲ್ಲೂ ತುಂಬಾ ಜನ ಚಿಮಿಣಿ ದೀಪದಲ್ಲಿ ಓದಿದವರು ಇರ್ಬೋದು. ಅದು ನಮ್ಮ ಜೀವನದ ಒಂದು ಭಾಗವಾಗಿ ಬಂದಿದೆ. ಅಲ್ಲೊಂದು ಟ್ಯಾಗ್ ಲೈನ್ ಇದೆ, ಚಿಮಣಿ ಬೆಳಕಿನಿಂದ ಆತ್ಮಕಥೆ ಅಂತ ಆದ ಮೇಲೆ ನಿಮ್ಮದೂ ಇರಬಹುದು ಅಂತ ಇದೆ. ಈ ನಿಮ್ಮದು ಇರಬಹುದು ಅಂತ ಹೇಳೋದು ಚಿಮಣಿ ದೀಪದಲ್ಲಿ ಓದಿದ ಬೆಳಕಿನ ಅನುಭವ ನಮ್ಮದು ಇರಬಹುದು. ಅದರ ಜೊತೆಗೆ ಇಲ್ಲಿ ಬರುವ ಚಿಮಿಣಿ ದೀಪ ಅಂತ ಹೇಳಿ ಹೇಳುವಂತಹದ್ದು ಅದು ಒಂದು ಮೆಟಾಫರ್ ಆಗಿ, ಒಂದು ರೂಪಕವಾಗಿ ಈ ಪುಸ್ತಕದ ಉದ್ದಕ್ಕೂ ಕೂಡ ಅದು ಬೆಳೀತಾ ಹೋಗ್ತದೆ ಅಂತ ಅದನ್ನು ನಿಮ್ಮ ಮುಂದೆ ಇಡುವಂತಹದ್ದೇ ಈ ಪುಸ್ತಕದ ಪರಿಚಯ. ನೋಡಿ, ಸಾಮಾನ್ಯವಾಗಿ ನಾವು ಹಣತೆಯನ್ನು ಬಹಳ ಜ್ಞಾನಕ್ಕೆ ಹೋಲಿಸ್ತೇವೆ. ನಾವು ಹಣತೆಯನ್ನು ಜ್ಞಾನಕ್ಕೆ ಹೋಲಿಸುವುದಕ್ಕೂ ಒಂದು ಮೆಟಾಫರ್ ಇದೆ. ಏನಂದ್ರೆ, ಅದು ವಯಸ್ಸು ಇಳಿತಾ ಹೋಗ್ತದೆ, ಮಳೆ ಮೇಲೆಯಿಂದ ಕೆಳಗೆ ಬೀಳ್ತದೆ, ನೀರು ಕೆಳಗೆ ಹರಿತಾ ಹೋಗ್ತದೆ, ಆದ್ರೆ ಹಣತೆಯಲ್ಲಿ ಬೆಳಗುವ ಜ್ಯೋತಿ ಮಾತ್ರ ಮೇಲ್ಮುಖವಾಗಿ ಹೋಗ್ತದೆ. ಆದ್ರಿಂದ ಜ್ಞಾನವನ್ನು ಜ್ಯೋತಿಗೆ ಹೋಲಿಸ್ತೇವೆ. ಆ ದೃಷ್ಟಿಯಿಂದ ಹಣತೆಗೆ ಮಹತ್ವ ಇದೆ ಅನ್ನುವಂಥ ಒಂದು ತಾತ್ವಿಕತೆ ಇದೆ. ಆದ್ರೆ ಹಣತೆಗೆ ಇರುವಂತ ಒಂದು ಪಾವಿತ್ರ್ಯದ ಒಂದು ಸನ್ನಿವೇಶ ಬೇರೆ, ಚಿಮಿಣಿ ದೀಪಕ್ಕೆ ಇರುವಂತ ಒಂದು ಮೆಟಾಫರ್ ಬೇರೆ. ಚಿಮಿಣಿ ದೀಪವು ಕೂಡ ಹಣತೆಯ ಹಾಗೆಯೇ ಬೆಳಕನ್ನು ಕೊಡ್ತದೆ. ಆದರೆ ಹಣತೆಗೆ ಇರುವ ಪಾವಿತ್ರ್ಯತೆ ಅನ್ನುವಂಥದ್ದು ಚಿಮಿಣಿ ದೀಪಕ್ಕೆ ಇಲ್ಲ. ಅದಿಲ್ಲದೆ ಇದ್ದಾಗಲೂ ಕೂಡ ಚಿಮಿಣಿ ದೀಪ ಹೆಚ್ಚು ಜನರಿಗೆ ತನ್ನನ್ನು ತಾನು ಅಪೀಲು ಮಾಡಿಕೊಳ್ತಾ ಹೋಗ್ತೇವೆ. ಎಲ್ಲರೂ ಕೂಡ ಏನು ಹಣತೆಯನ್ನು ಇಟ್ಟುಕೊಂಡು ಓದಿದವರಿಲ್ಲ, ಆದರೆ ಚಿಮಿಣಿ ದೀಪವನ್ನು ಇಟ್ಟುಕೊಂಡು ಓದಿದವರಿದ್ದಾರೆ. ಚಿಮಿಣಿ ದೀಪ ಹೆಚ್ಚು ವ್ಯಾಪಕವಾಗಿ ಚಲಾವಣೆಗೆ ಬರ್ತದೆ, ವ್ಯಾಪಕವಾಗಿ ಅದು ಜನರ ಒಡನಾಡಿಯಾಗಿ ನಿಂತಿದೆ ಅಂತ ಹೇಳುವಂಥದ್ದು. ಈ ದೃಷ್ಟಿಯಿಂದ ಇದು ಒಂದು ಮೆಟಾಫರ್. ಅಲ್ಲಿ ಕಾಣಿಸಿಕೊಳ್ಳುವ ಇನ್ನೊಂದು ಅಂಶಗಳನ್ನು ನೋಡ್ಬೇಕು. ಇದು ತುಂಬಾ ವೈರುಧ್ಯಗಳ ಸಂಗತಿಗಳು ಈ ಪುಸ್ತಕದಲ್ಲಿ ಬರ್ತವೆ. ಆ ವೈರುಧ್ಯಗಳ ಸಂಗತಿ ಹೇಗೆ ಅಂದ್ರೆ, ಇಲ್ಲಿ ಗಾಢವಾದ ಪ್ರೀತಿ, ಪ್ರೀತಿಯ ಮನಸ್ಥಿತಿ ಇತ್ಯಾದಿಗಳೆಲ್ಲ ಇವೆ. ಮನುಷ್ಯನನ್ನು ಒಂದು ಗಾಢವಾದ ಪ್ರೀತಿಯಿಂದ ನೋಡುವ ಒಂದು ದೃಷ್ಟಿಕೋನ ಇದೆ. ಅದರ ಜೊತೆಗೆ ಈ ಪುಸ್ತಕದಲ್ಲಿ ಪೆಟ್ಟುಗೊಟ್ಟುಗಳು ಕೂಡ ಇದೆ, ಫೈಟಿಂಗು ಕೂಡ. ನಾನು ಅದಕ್ಕೆ ಹೇಳಿದ್ದು ಓಂ ಪಿಕ್ಚರ್ನ ಕೆಲವು ನೆನಪು ಆಯ್ತು ನನಗೆ ಅಂತ ಹೇಳುವಂಥದ್ದು. ಅಂತ ಸಂಗತಿಗಳು ಕೂಡ ಇವೆ. ಇನ್ನೊಂದು ಏನು ಅಂತ ಹೇಳಿದ್ರೆ, MG Hegde ಅವರು ಉಡುಪಿಯ ಕೃಷ್ಣ ಮಠದಲ್ಲಿ ಮುಖ್ಯ ಪ್ರಾಣನ ಗುಡಿಯ ಮುಂದೆ ಅಲ್ಲಿ ತೀರ್ಥವನ್ನು ಕೊಡುವ ವ್ಯಕ್ತಿಯಾಗಿ ಅವರು ಸಾರ್ವಜನಿಕ ಜೀವನಕ್ಕೆ ಬಂದದ್ದು. ಆ ಚಿತ್ರಣವೂ ಕೂಡ ಅಲ್ಲಿದೆ ಈ ಪುಸ್ತಕದಲ್ಲಿ. ಅದು ಬೆಳೀತಾ ಬೆಳೀತಾ ಹೋಗಿ ಮತ್ತೆ ಅದು ಆ ಮಠದ ಒಂದು ಸನ್ನಿವೇಶವನ್ನು ದಾಟಿ ಮತ್ತೊಂದು ಸನ್ನಿವೇಶದ ಕಡೆಗೆ ಹೋಗಿ MG Hegde ಅವರು ರೌಡಿ ಶೀಟರ್ ಆಗುವ ವಿವರವೂ ಕೂಡ ಇದೆ. ಅದು ಆಯ್ತಾ? ಇದು ಅಲ್ಲಿಯ ಒಂದು ಸಂಗತಿ ಮತ್ತು ಇಲ್ಲಿಯ ಒಂದು ಸಂಗತಿ, ಇದರ ಮಿಕ್ಸ್ಚರ್ ಇದೆ ಅಲ್ಲ, ಅದು ಒಂದು ಅದ್ಭುತವಾದ ನೋಟ. ಆ ಒಂದು ವಿಕಾಸ ಇದೆ ಅಲ್ಲ, ಅದ್ಭುತವಾದ ನೋಟ. ಯಾಕೆ ಇದನ್ನು ನಾನು ಹೇಳಿದೆ ಅಂದ್ರೆ, ಈ ಚಿಮಿಣಿ ದೀಪ ಅಂತ ಹೇಳುವಂಥದ್ದು ಇದೆಲ್ಲವನ್ನು ಒಳಗೊಳ್ಳಿಕ್ಕೆ ಸಾಧ್ಯವಾಗುವುದು. ಹಣತೆ ಅನ್ನೋದಕ್ಕೆ ಇದು ಎಲ್ಲವನ್ನು ಒಳಗೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಯಾವಾಗ ಬರಿಬಹುದಾಗಿತ್ತದನ್ನು ಅಂತ ಹೇಳಿದ್ರೆ, ಅವರು ಬಹಳ ಕಡು ಕಷ್ಟದಿಂದ ಬಂದು ತುಂಬಾ ಕಷ್ಟಪಟ್ಟು ಜ್ಞಾನಾರ್ಜನೆಯನ್ನು ಮಾಡಿ, ಆ ಕಷ್ಟವೇ ಅದು, ಕಷ್ಟದಿಂದ ಬಹಳ ದೊಡ್ಡ ಸಾಧನೆಯನ್ನು ಮಾಡಿ ಬಹಳ ಲೋಕೋತ್ತರವಾದ ಒಂದು ಸ್ಥಾನವನ್ನು ಪಡೆದಾಗ ಅಲ್ಲಿಗೆ ಆ ಹಣತೆ ಅನ್ನುವ ಮೆಟಾಫರ್ ಹೊಂದಾಣಿಕೆ ಆಗ್ತದೆ. ಈ ಎಂ ಜಿ ಹೆಗಡೆ ಅವರ ಜೀವನದ ಎಲ್ಲ ವಿವರಗಳನ್ನು ನೀವು ತಕೊಂಡು ನೋಡಿದ್ರೆ ಹಣತೆಗೆ ಆ ವಿವರವನ್ನು ಹಿಡಿದಿಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಚಿಮಿಣಿ ದೀಪಕ್ಕೆ ಅದನ್ನು ಪರ್ಫೆಕ್ಟ್ ಆಗಿ ಹಿಡಿದಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ದೃಷ್ಟಿಯಲ್ಲಿ ಅದೊಂದು ಮೆಟಾಫರ್ ಆಗಿ ಬಹಳ ಮುಖ್ಯ ಆಗ್ತದೆ. ಇಲ್ಲಿ ಎಂ ಜಿ ಹೆಗಡೆ ಅವರ ಇದು ಬದುಕಿನ ವಿವರಗಳು ಮಾತ್ರ ಚಿಮಿಣಿ ದೀಪದ ಮೆಟಾಫರ್ ಅಲ್ಲಿ ನಿಲ್ಲುವಂಥದ್ದಲ್ಲ, ಜೊತೆಗೆ ಇಲ್ಲಿ ಕಾಣುವಂತ ಅನೇಕ ಪಾತ್ರಗಳಲ್ಲಿಯೂ ಕೂಡ ಆ ಹುಡುಕಾಟ ಇದೆ. ಒಂದು ಎಂ ಜಿ ಹೆಗಡೆ ಅವರಿಗೆ ಮದುವೆ ಆಗುವುದಕ್ಕೆ ಮೊದಲು ಅವರೊಬ್ಬ ಹುಡುಗಿಯನ್ನು ನೋಡ್ಲಿಕ್ಕೆ ಹೋಗ್ತಾರೆ. ಆ ಹುಡುಗಿಯನ್ನು ನೋಡ್ಲಿಕ್ಕೆ ಹೋಗಿ ಅವರಿಗೆ ಅವರು ಹುಡುಗಿ ಸ್ವಲ್ಪ ದಪ್ಪ, ಅವರಿಗೆ ಬೇಡ ಅಂತ ಅನಿಸ್ತು. ಹಾಗೆ ಬೇಡ ಅಂತ ಅನಿಸಿ ಆಮೇಲೆ ಅವರು ಮದುವೆಯಾಗಿ ಬಂದ್ರು, ಅವರ ಹೆಂಡತಿ ಪಕ್ಕದಲ್ಲೇ ಇದ್ದಾರೆ. ಮದುವೆ ಎಲ್ಲ ಆಯ್ತು. ಮದುವೆ ಎಲ್ಲ ಆದ ಮೇಲೆ ಇವರು ಹುಡುಗಿಯನ್ನು ನೋಡ್ಲಿಕ್ಕೆ ಹೋದಾಗಿನ ಹುಡುಗಿ ಇವರಿಗೊಂದು ಲೆಟರ್ ಬರೀತಾರೆ. ಆ ಲೆಟರ್ ಬರೆಯುವ ಸನ್ನಿವೇಶವನ್ನು ಅವರು ಹೇಳುವಂತಹದ್ದು ಹೀಗೆ ಇದೆ. ಹೇಗಿದೆ ಅಂತ ಹೇಳಿದ್ರೆ ನೋಡಿ, ನಾನು ವಿವಾಹವಾಗಿ ಬಂದು ಒಂದೆರಡು ತಿಂಗಳ ಮೇಲೆ ನನ್ನ ವಿಳಾಸಕ್ಕೆ ಪತ್ರ ಬಂದಿತ್ತು. ನಾನು ಈಗ ತೆಳ್ಳಗಾಗಿದ್ದೇನೆ, ನಿಮ್ಮನ್ನೇ ವರಿಸಲು ಇಷ್ಟಪಡುತ್ತೇನೆ ಎಂದು ಬರೆದಿದ್ದಳು. ಆ ಪತ್ರವನ್ನು ಆಗಷ್ಟೇ ಮದುವೆಯಾಗಿ ಬಂದಿದ್ದ ನನ್ನವಳ ಕೈಗೆ ಕೊಟ್ಟು ಕಥೆಯನ್ನು ಹೇಳಿದ್ದೆ. ಪಾಪ ಹುಡುಗಿ ಎಂದು ಅನಿಸಿತು. ಯಾಕೆಂದರೆ ನನ್ನ ಅಕ್ಕ ತಂಗಿಯರು ಇಂತಹ ನೋವುಗಳನ್ನು ಅನುಭವಿಸಿದ್ದರಲ್ಲ. ಅಷ್ಟೇ ಹೇಳಿ ಆ ವಿಚಾರವನ್ನು ನಿಲ್ಲಿಸ್ತಾರೆ ಅವರು. ಆದರೆ ಇದನ್ನು ಹೇಳುವ ಒಂದು ಸಂದರ್ಭ ಇದೆ ಅಲ್ಲ, ಅಲ್ಲಿ ಒಬ್ಬ ಹುಡುಗಿಯನ್ನು ನೆನಪು ಮಾಡಿಕೊಳ್ಳುವುದು, ವಿವಾಹಕ್ಕೆ ಬಯಸಿದ ಒಬ್ಬ ಹುಡುಗಿ ಅವರು ನೆನಪು ಮಾಡಿಕೊಳ್ಳುವುದು ಬಹುಶಃ ಬಹಳ ದೀರ್ಘ, ಸಾಮಾನ್ಯ ಒಂದು 25-30 ವರ್ಷ ಕ್ರಾಸ್ ಆಗಿದೆ. ಈಗ 30 ವರ್ಷ ಕ್ರಾಸ್ ಆದ ನಂತರವೂ ಅದು ನೆನಪಾಗಿ ಇಟ್ಟುಕೊಳ್ಬೇಕು ಅಂತೇಳಿ ಆದರೆ ಆ ನೆನಪನ್ನು ಹಿಡಿದಿಟ್ಟುಕೊಳ್ಳುವ ಒಂದು ಮನಸ್ಸು ಬೇಕು. ಆ ಮನಸ್ಸು ಎಲ್ಲಿ ಇದೆ ಅಂತ ಹೇಳಿದ್ರೆ, ನನ್ನ ಅಕ್ಕ ತಂಗಿಯರು ಕೂಡ ಇಂತಹದ್ದೇ ನೋವನ್ನು ಅನುಭವಿಸಿದ್ದರು ಅಂತ ಹೇಳಿ ಹೇಳುವ ವಿವರದಲ್ಲಿ ಅವರಿಗೆ ಅದನ್ನು ನೆನಪಾಗಿ ಉಳಿಸಿಕೊಳ್ಳಿಕ್ಕೆ ಅವರ ಕೈಯಲ್ಲಿ ಸಾಧ್ಯವಾಗಿದೆ ಅಂತ ಹೇಳಿ ಹೇಳುವಂಥದ್ದು ಒಂದು ಭಾಗ. ಎರಡನೇದು, ಆ ಹುಡುಗಿಯು ಕೂಡ ಒಂದು ಚಿಮಿಣಿ ದೀಪದ ಬೆಳಕನ್ನು ನಿರೀಕ್ಷಿಸುತ್ತಿರುವಂತಹ ಹುಡುಗಿ. ಈ ಚಿಮಿಣಿ ದೀಪದ ನಿರೀಕ್ಷೆ ಅನ್ನೋದು ಅನೇಕರ ಬದುಕಿನ ಭಾಗಗಳಾಗಿ ಇದರಲ್ಲಿ ಕಾಣಿಸ್ತವೆ. ಆ ದೃಷ್ಟಿಯಲ್ಲಿ ಇದೊಂದು ರೂಪಕವಾಗಿ ಮಹತ್ವದ ಪುಸ್ತಕ ಆಗ್ತದೆ ಅಂತ ಹೇಳುವಂಥದ್ದು.
ಇನ್ನೊಂದು ತುಂಬಾ ಚೆನ್ನಾಗಿದೆ, ಇನ್ನೊಂದು ಕೊಟೇಶನ್, ಅದು ಹವ್ಯಕ ಮಹಿಳೆಯರ ಬಗ್ಗೆ ಇರುವಂಥದ್ದು. ಇಲ್ಲಿ MG Hegde ಅವರು ಹವ್ಯಕ ಸಮುದಾಯದಿಂದ ಬಂದವರು. ಭಾರತೀಯ ಸನ್ನಿವೇಶದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಜಾತಿಯಿಂದ ಬಂದಿರ್ತಾನೆ. ನಾನು ಜಾತಿ ಅನ್ನೋ ಪದವನ್ನು ಬಳಸಿದ್ದೇನೆ. ವರ್ಣ ಮತ್ತು ವರ್ಣ ಅನ್ನೋ ಪದವನ್ನು ಅದಕ್ಕೆ ಪರ್ಯಾಯವಾಗಿ ತಗೊಳ್ಬಾರ್ದು. ವರ್ಣ ಅನ್ನುವುದು ಧರ್ಮದಿಂದಲೇ ಸೃಷ್ಟಿಯಾಗಿರುವಂಥದ್ದು. ಅದು ನಾಲ್ಕೇ ಇರುವುದು. ಜಾತಿಗಳು 6000ದಿಂದ ಜಾತಿ ಮೇಲೆ ಇದೆ. ಅದು ಸಾಮಾಜಿಕ ವಿಕಾಸದ ಪ್ರಕ್ರಿಯೆಯಲ್ಲಿ ರಚನೆ ಆಗಿರುವಂಥದ್ದು. ಅದು ಚೇಂಜ್ ಮಾಡ್ಲಿಕ್ಕಾಗಲ್ಲ. ವರ್ಣವನ್ನು ಚೇಂಜ್ ಮಾಡ್ಬೋದು, ಜಾತಿಯನ್ನು ಚೇಂಜ್ ಮಾಡ್ಲಿಕ್ಕಾಗುದಿಲ್ಲ. ಇದು ಇದೆ. ಜಾತಿ ಇದ್ದು ಜಾತಿಯನ್ನು ಮೀರಿ ನಿಂತು ಯೋಚಿಸುವ ಒಂದು ಸ್ಥಿತಿ, ಜಾತಿಯನ್ನು ದಾಟಿ ನಿಂತು ಯೋಚನೆ ಮಾಡಿ ಜಗತ್ತನ್ನು ಸ್ವೀಕರಿಸುವ ಒಂದು ಸ್ಥಿತಿ, ಅದು ಜಾತ್ಯತೀತವಾದ ಸ್ಥಿತಿ. ಜಾತಿಯ ಇರುವಿಕೆಯನ್ನೇ ಪರಿಗಣಿಸಲಿಲ್ಲ ಅಂತಂದ್ರೆ ಯಾವುದೇ ಕಾರ್ಯಗಳನ್ನು, ಅಭಿವೃದ್ಧಿ ಕಾರ್ಯಗಳನ್ನು ಅಥವಾ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಆಗಲ್ಲ. ಎಲ್ಲಿಗೆ ಸಪೋರ್ಟ್ ಮಾಡಬೇಕು, ಎಲ್ಲಿಗೆ ಸಪೋರ್ಟ್ ಮಾಡೋದು ಬೇಕಾಗಿಲ್ಲ ಅನ್ನೋದನ್ನು ಗುರುತಿಸಬೇಕಾದ್ರೂ ಒಂದು ಮಾನದಂಡ ಬೇಕಾಗ್ತದೆ. ಆದರೆ ಇಲ್ಲಿ ಇರುವಂತಹದ್ದು ಜಾತ್ಯತೀತ ಅನ್ನುವುದು ಜಾತಿಯನ್ನು ದಾಟಿ ನಿಂತು ಯೋಚನೆ ಮಾಡುವ ಒಂದು ಮಾನಸಿಕ ಸ್ತರ. ಅದು ಅಧ್ಯಯನ ಮತ್ತು ಚಿಂತನೆಯಿಂದ ಬರುವಂತಹದ್ದು. ಅದು ಹೆಗ್ಗಡೆ ಅವರ ಹತ್ರ ಇದೆ. ಆದರೆ ಅವರು ಕೂಡ ಒಂದು ಸಮುದಾಯದಿಂದಲೇ ಬೆಳೆದು ಬಂದಂತಹ ವ್ಯಕ್ತಿತ್ವ. ಅದರಲ್ಲಿ ಕೆಲವು ವಿಷಯಗಳು ಆ ಸಮುದಾಯದ ನಡವಳಿಕೆಗಳು ವ್ಯಕ್ತಿಯ ಮೇಲೆ ಪ್ರಭಾವ ಬೀರ್ತವೆ, ಕೆಲವು ಬೀರಲ್ಲ, ಕೆಲವನ್ನು ಬೀರದೆ ಮೇಲೆ ಮೀರಿ ನಿಲ್ಬೇಕಾಗ್ತದೆ. ಇನ್ನು ಕೆಲವು ಇದರಲ್ಲಿ ಬರುವಂತಹ ವಿವರಗಳಲ್ಲಿ, ಹವ್ಯಕ ಸಮುದಾಯದ ವಿವರಗಳಲ್ಲಿ ಕೆಲವು ಈ ಕಥನದ ಜೊತೆಯಲ್ಲಿ ಬೆಳೆಯುತ್ತವೆ, ಕೆಲವು ವಿವರಗಳು ಕಥನದ ಜೊತೆಯಲ್ಲಿ ಬೆಳೆಯುವುದಿಲ್ಲ, ಅಲ್ಲೇ ಉಳ್ಕೊಳ್ತವೆ. ಅಂತ ಅಂಶವನ್ನು ಹೇಳುವುದಕ್ಕಾಗಿ ಈ ಅಂಶವನ್ನು ನಾನು ಪ್ರಸ್ತಾಪ ಮಾಡಿದೆ. ಇದರಲ್ಲಿ ಭಾರಿ ಗಮ್ಮತ್ತಿರೋದು, ಹವ್ಯಕ ಮಹಿಳೆಯರನ್ನು ಕಂಡರೆ ಗುಡ್ಡೆಯಲ್ಲಿರುವ ಸೊಪ್ಪುಗಳಿಗೆ ಭಯ ಅಂತ. ಹವ್ಯಕ ಮಹಿಳೆಯರನ್ನು ಕಂಡರೆ ಗುಡ್ಡೆಯಲ್ಲಿರುವ ಸೊಪ್ಪುಗಳಿಗೆ ಭಯ ಅಂತ. ಯಾಕೆ ಅಂತ ಹೇಳಿದ್ರೆ, ಈಗ ನನಗೆ ನೆನಪಿದೆ ಅದು, ನನ್ನ ಬಾಲ್ಯದಲ್ಲಿ ಈ ಮರಗೆಣಸಿನ ಸೊಪ್ಪನ್ನೆಲ್ಲ ಹಾಕಿ ಕೊಡ್ತಿದ್ರು. ಊಟಕ್ಕೆ ಎಂಥದ್ದು ಇಲ್ಲ, ಬೇಕಾದಷ್ಟು ಅನ್ನ ಸಿಗುವುದಿಲ್ಲ, ಇದು ತಿಂಡಿ ಪದಾರ್ಥಗಳು ಸಿಗುವುದಿಲ್ಲ. ಅವಾಗ ಎಂತ ಮಾಡುದು? ಈ ಇದನ್ನೆಲ್ಲ ಬೇಯಿಸಿ ಕೊಡುದು, ಮರಗೆಣಸಿನ ಸೊಪ್ಪು ಬೇಯಿಸಿ ಕೊಡುದು, ಸರೋಳಿ ಸೊಪ್ಪು ಅದನ್ನು ತಿನ್ನುದು, ಸರೋಳಿ ಹಣ್ಣು, ಕೊಟ್ಟೆ ಹಣ್ಣು, ಕಾರೆ ಹಣ್ಣು, ಕೇಪಳ ಹಣ್ಣು, ಇಂಥದನ್ನೆಲ್ಲ ತಿನ್ನುದು. ಇಲ್ಲಿ ಅಡುಗೆ ಮಾಡುವಾಗಲೂ ಕೂಡ ಚಕ್ತೆ ಸೊಪ್ಪಿನ ಪಲ್ಯ, ಆಮೇಲೆ ಇಂಜಿರಿಕನದ್ದು ತಂಬುಳಿ, ಆಮೇಲೆ ಸಾಂಬ್ರಾಣಿಯ ತಿನ್ನೇನೋ ನೆರ್ಗಾಲೆ ಸೊಪ್ಪಿನ ಸಾಂಬಾರು ಸಾರು, ಇಂಥದ್ದಿಂಥದ್ದೆಲ್ಲ ಮಾಡ್ತಾರೆ. ಅದು ಎಲ್ಲವನ್ನು ಒಟ್ಟು ಮಾಡಿ ಸಾಂದ್ರೀಕೃತಕರಣಗೊಳಿಸಿ ಅವರು ಒಂದೇ ಮಾತಲ್ಲಿ ಹೇಳ್ತಾರೆ, ಗುಡ್ಡೆಯಲ್ಲಿರುವ ಸೊಪ್ಪುಗಳಿಗೆ ಹವ್ಯಕ ಮಹಿಳೆಯರನ್ನು ಕಂಡ್ರೆ ನಮ್ಮನ್ನು ಎಲ್ಲಿ ತಕೊಂಡು ಹೋಗಿ ಸಾಂಬಾರು ಮಾಡಿ ಬಿಡ್ತಾರೋ ಅಂತ ಹೇಳಿ ಭಯ ಅಂತ. ಆ ಮೂಲಕ ಅವರು ಇಡೀ ಒಂದು ಸಮುದಾಯದ ಒಂದು ಅಡುಗೆಯ ಪದ್ಧತಿಯ ಪರಂಪರೆಯನ್ನು ಪರಿಚಯಿಸುವ ವಿಧಾನ ಇದೆ ಅಲ್ಲ, ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೇಳುವಂಥದ್ದು.
ಅದರ ಜೊತೆಗೆ ಈ ಹವ್ಯಕ ಸಮುದಾಯದ ಒಂದು ಲಕ್ಷಣ ಇದೆ. ಅದು ಹೇಗೆ ಅಂತ ಹೇಳಿದ್ರೆ, ಎಷ್ಟೇ ಕಷ್ಟಗಳಿದ್ರೂ ಕೂಡ ಬದುಕನ್ನು ಒಂದು ಸಂಭ್ರಮವಾಗಿ ಸ್ವೀಕರಿಸ್ತಾ ಹೋಗುದು. ರಾಮಕೃಷ್ಣ ಪರಮಹಂಸರು ಒಂದು ಕಡೆ ಅದನ್ನು ಹೇಳ್ತಾರೆ, ನೋವನ್ನು ಕೂಡ ಅನುಭವಿಸುವುದು ದೇಹದ ಜವಾಬ್ದಾರಿ ಅದು ಅಂತೇಳಿ. ಅದೇ ಹೇಗೆ ಅಂತ ಹೇಳಿದ್ರೆ, ಈಗ ಒಬ್ಬನ ಹತ್ರ ಹೇಳಿದ್ರೆ ಬಹುವಚನ ಬಳಸುವುದು ಭಾರಿ ಕಡಿಮೆ. ಏ ಬಾವ ಬಾರ ಇತ್ಲಾಗಿ ಈ ಪಾತ್ರೆ ಇಡಿ ಆಯ್ತಾ, ಇಲ್ಲ ಇದ್ರೆ ಅತ್ತಿಗೆ ಬತ್ತಿಯನ್ನೇ ಮನೆಗೆ ಹೋಪ, ಇವ ಏನು ಹೆಂಡತಿಯನ್ನು ಕರೆದಾಗಿ ಕರೀತಾ ಇದ್ದಾನೆ ಅಂತ ಅಂದ್ಕೊಳ್ಬೇಕು ಯಾರಾದ್ರೂ ಗೊತ್ತಿಲ್ಲದವರು. ಆದ್ರೆ ಅದೊಂದು ಆಪ್ತತೆಯಿಂದ ನಡೆಸುವಂತ ಸಂಬೋಧನಾ ಕ್ರಮ ಅದು. ಆ ಒಂದು ಸಂಬೋಧನಾ ಕ್ರಮ ಒಂದು ಗಮ್ಮತ್ತಾಗಿ ಬದುಕುವ ಒಂದು ವಿಧಾನ ಇದೆ ಅಲ್ಲ, ಆ ವಿಧಾನ ಅಲ್ಲಿ ಇದೆ ಕಷ್ಟಗಳ ಜೊತೆಯಲ್ಲಿ. ಅದನ್ನು ಇವರು ಹೇಳ್ತಾರೆ ನೋಡಿ. ಈ ಹವ್ಯಕ ಸಮುದಾಯ ಮೂಲತಃ ಒಕ್ಕಲುತನ ವೃತ್ತಿಯಾಗಿರುವಂತಹ ಸಮುದಾಯ. ಅಲ್ಲಿ ಕಷ್ಟಗಳ ನಡುವೆ ಸಮೃದ್ಧವಾದ ಬದುಕು ಇದ್ದದನ್ನು ಅವರು ಇಲ್ಲಿ ಕಾಣಿಸಿಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು. ಈ ಒಂದು ಸಮಾರಂಭ ನಡೆದ್ರೆ ಅದರ ಹಿಂದಿನ ದಿವಸ ಇಸ್ಪೀಟ್ ಆಟವನ್ನು ಆಡುವುದು, ಆಮೇಲೆ ಅಲ್ಲಿ ಗೌಜಿ ಗದ್ದಲ, ನಾಲ್ಕಾರು ಜನರಿಗೆ ಹಪ್ಪಳ ಬರುವುದು, ಚಾ ಬರುವುದು, ಆ ಹೆಂಗಸರಿಗೆ ಚಾ ಮಾಡ್ಲಿಕ್ಕೆ ಕಿರಿಕಿರಿ ಆಗುವುದು, ಇಂತಿಂತ ಎಂತೆಂಥದೋ ಎಲ್ಲ ಸನ್ನಿವೇಶಗಳು ಬರ್ತವೆ. ಅಂತ ಸನ್ನಿವೇಶಗಳನ್ನು ಅವರು ಇಲ್ಲಿ ಕೊಡ್ತಾರೆ. ಅದರ ಜೊತೆಗೆ ಅವರ ಸಹೋದರಿ ಒಬ್ಬಾಕೆ ಪಕ್ಕದ ಮನೆಯ ಗೌಡರ ಮನೆಯಿಂದ ಅಕ್ಕಿಯನ್ನು ಸಾಲ ತರ್ತಾ ಇದ್ರು. ಸಾಲ ಕೊಡ್ಲಿಕ್ಕಾಗದೇ ಇದ್ರೆ ಅವರ ಮನೆಯಲ್ಲಿ ಕೂಲಿ ಕೆಲಸವನ್ನು ಮಾಡಿ ಆ ಸಾಲವನ್ನು ತೀರಿಸ್ತಾ ಇದ್ರು. ಆ ವಿವರವನ್ನು ಕೂಡ ಕೊಡ್ತಾರೆ ಅಂತ ಹೇಳುದು. ಅಂದ್ರೆ ಈ ಕಷ್ಟಗಳ ಜೊತೆಯಲ್ಲಿ ಬದುಕಿನ ಒಂದು ಸಮೃದ್ಧತೆಯನ್ನು ಕಾಣುವಂಥದ್ದಿದೆಯಲ್ಲ, ಅದು ಈ ಪುಸ್ತಕದ ಸ್ಪಿರಿಟು ಹೌದು. ಬಹುಶಃ ಅದು ಎಂ.ಜಿ. ಹೆಗ್ಡೆ ಅವರ ಸ್ಪಿರಿಟ್ ಆದದ್ರಿಂದಲೇ ಇದರಲ್ಲಿ ಬಂದಿದೆ ಅಂತ, ಬಹುಶಃ ಅಲ್ಲ, ಖಚಿತವಾಗಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಇನ್ನೊಂದು ಉದಾಹರಣೆ ಬರ್ತದೆ. ಏನಂದ್ರೆ, ಅವರು ಶಾಲೆಗೆ ಹೋಗ್ಲಿಕ್ಕೆ ಹಣ ಇಲ್ಲದೆ ಫೀಸಿಗೆ ದುಡ್ಡು ಕೇಳಲಿಕ್ಕೆ ಯಾರ ಹತ್ರ ಹೋಗ್ತಾರೆ. ಹೋಗುವಾಗ ಅವರಿಗೆ ಅವಮಾನ ಮಾಡಿ ಕಳಿಸ್ತಾರೆ. ಅವಮಾನ ಆಯ್ತು ನನಗೆ ಅಂತ ಹೇಳ್ತಾರೆ. ಹಾಗೆ ಅವರ ಸಹೋದರಿ ಒಂದು ಕೂಲಿ ಕೆಲಸವನ್ನು ಮಾಡಿ ಇದು ಸಾಲವನ್ನು ತೀರಿಸಬೇಕಾಯಿತು ಅನ್ನೋದು ಹೇಳ್ತಾರೆ. ಅವರ ಸಹೋದರ ಇಲ್ಲೇ ಇದ್ದಾರೆ, ಅವರ ಬಗ್ಗೆಯೂ ಹೇಳ್ತಾರೆ. ಅವರ ಎಲ್ಲ ಸಹೋದರ ಸಹೋದರಿಯರ ಬಗ್ಗೆ, ತಾಯಿಯ ಉಬ್ಬಸ, ತಂದೆಯ ಸಂಕಷ್ಟಗಳು, ಇದೆಲ್ಲವನ್ನು ಹೇಳ್ತಾರೆ. ಅದೆಲ್ಲವನ್ನು ಹೇಳುವಾಗ ಒಂದು ಇದೆಲ್ಲ ಫ್ಯಾಕ್ಟ್ is fact ಅನ್ನುವಂಥ ಒಂದು ದೃಷ್ಟಿಕೋನ ಇದೆ ಹೊರತು ಸ್ವಾಮರುಕ ಇಲ್ಲ. ಛೆ, ನನಗೆ ಹೀಗೆ ಆಗಬಾರ್ದಾಗಿತ್ತಪ್ಪ, ನನ್ನಂಥವನಿಗೂ ಹೀಗೆ ಆಗುದು, ಈ ಮನಸ್ಥಿತಿ ಇಲ್ಲ. ನನ್ನ ಜೀವನದಲ್ಲಿ ಇಂಥದ್ದು ನಡೆದಿದೆ, ನಡೆದಿದೆ ಅಂತದ್ದು ನಡೆದಿದೆ. ಆ ಒಂದು ನಿರ್ಲಿಪ್ತತೆಯನ್ನು ಈ ಪುಸ್ತಕ ಕಾಯ್ದುಕೊಂಡು ಹೋಗ್ತದೆ ಅಂತ ಹೇಳುದು. ಇದು ಒಬ್ಬ ಲೇಖಕನಿಗೆ ಇರಬೇಕಾದ ಡಿಟ್ಯಾಚ್ಡ್ ಮೆಂಟಾಲಿಟಿ, ತನ್ನ ಬದುಕಿನ ಜೊತೆಯೇ ಡಿಟ್ಯಾಚ್ಡ್ ಆಗಿರುವಂತಹ ಒಂದು ಗುಣಧರ್ಮ ಈ ಪುಸ್ತಕದಲ್ಲಿ ಇದೆ ಅಂತ ಹೇಳುವಂಥದ್ದು. ಎಂ.ಜಿ. ಹೆಗಡೆ ಅವರು ಆಮೇಲೆ ಅವರು ಏನೇನೋ ಎಲ್ಲ ಆಗಿದ್ದಾರೆ. ವಿದ್ಯಾರ್ಥಿ ಸಂಘದ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಗೂಂಡಾಗಿರಿ ಮಾಡ್ತಾ ಇರುವವನ ಜೊತೆಯಲ್ಲಿ ಫೈಟಿಂಗ್ ಮಾಡಿ ಗೂಂಡಾಗಿರಿಯನ್ನು ಮಟ್ಟ ಹಾಕಿದ್ದಾರೆ. ಆಮೇಲೆ ಇದು ರಾಷ್ಟ್ರೋತ್ಥಾನ ಸಾಹಿತ್ಯದಲ್ಲಿ ಅವರು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕ ಬೇರೆಯವರ ಹೆಸರಿನಲ್ಲಿ ಪ್ರಕಟ ಆಯಿತು, ಅದರಿಂದ ಅವರಿಗೆ ಬೇಜಾರಾಯಿತು. ಆಮೇಲೆ ಅಲ್ಲಿಂದ ಈಚೆಗೆ ಬಂದಿದ್ದಾರೆ. ಆಮೇಲೆ ಹಿಂದುತ್ವದ ಸಂಘಟನೆಯಲ್ಲಿ ಸೇರಿಕೊಂಡು ಕೆಲಸ ಮಾಡಿದ್ದಾರೆ, ಯುವ ಸೇನೆಯನ್ನು ಮಾಡಿದ್ದಾರೆ, ನಂತರ ಸೆನೆಟಿನ ಸದಸ್ಯರಾಗಿದ್ದಾರೆ, ಸಿಂಡಿಕೇಟಿನ ಸದಸ್ಯರಾಗಿದ್ದಾರೆ, ಜೆರಾಕ್ಸ್ ಮಿಷನ್ಗಳನ್ನು ಮಾರಾಟ ಮಾಡುವ ಜೆರಾಕ್ಸ್ ಮಿಷನ್ನ ವ್ಯಾಪಾರವನ್ನು ಮಾಡಿದ್ದಾರೆ. ಬಂದು ಮಾಡುವುದು, ಬಂದು ಮಾಡಿಸುವುದು, ಕೇಸ ಹಾಕಿಸಿಕೊಳ್ಳುವುದು, ಕೇಸ ತೆಗೆಸುವುದು, ಕೇಸ ಹಾಕುವುದು, ಇಂತಿಂತ ಅನೇಕವಾದ ಒಂದು ತುಂಬ ವಿವರಗಳನ್ನು ಒಳಗೊಳ್ತದೆ. ಈ ತುಂಬ ವಿವರಗಳೆಲ್ಲ ಒಳಗೊಂಡು ಅದು ಒಂದು ಚಿಮಿಣಿ ದೀಪದ ರೂಪಕದಲ್ಲೇ ನಿಲ್ತದೆ ಅಂತ, ಎಲ್ಲವೂ ಅದರಲ್ಲಿ ನಿಲ್ತದೆ ಅಂತ ಇಂಥದ್ದೆಲ್ಲ ಬರ್ತವೆ. ಅದರ ಜೊತೆಗೆ ಅವರು ಅಂಕಣಕಾರರೂ ಹೌದು, ಭಾಷಣಕಾರರೂ ಹೌದು, ನಂತರ ಕತೆಗಾರರೂ ಹೌದು, ಕವಿತೆಗಳನ್ನು ಬರೆದಿದ್ದಾರೆ, ಈಗಾಗ ಹಾಡಿದ್ದಾರೆ ಇಲ್ಲಿ. ಅದರ ಜೊತೆಗೆ ಯಾರೋ ಮಾಡಿದ ವಂಚನೆಗೆ ತಾನು ಜವಾಬ್ದಾರಿಯನ್ನು ವಹಿಸಿಕೊಂಡು ಅದಕ್ಕೆ ಉತ್ತರವನ್ನು ಕೊಡಬೇಕಾದಂತಹ ಪರಿಸ್ಥಿತಿಯನ್ನು ಕೂಡ ಅವರು ಎದುರಿಸಿದ್ದಾರೆ. ಇದು ಎಲ್ಲವೂ ಕೂಡ ಬದುಕಿನಲ್ಲಿ ಚಿಮಣಿ ಬೆಳಕಿನ ಹುಡುಕಾಟದ ಭಾಗವಾಗಿಯೇ ನಡೆದಿರುವಂತಹದ್ದು ಅಂತ ಹೇಳಿ ಹೇಳುವಂಥದ್ದು. ಇಲ್ಲಿ ಇದೆಲ್ಲ ಈ ಇಡೀ ಕೃತಿಯನ್ನು ಸಾಂದ್ರೀಕರಿಸಿ ಒಂದು ಮೂರು ಅಂಶಗಳಲ್ಲಿ ನಾನು ಹೇಳಿ ಕೊನೆಗೊಳಿಸಲಿಕ್ಕೆ ಬಯಸ್ತೇನೆ. ಒಂದು, ಎಂ ಜಿ ಹೆಗಡೆ ಅವರ ಬದುಕಿನ ಒಂದು ಮಹತ್ತರವಾದ ಬೆಳವಣಿಗೆ, ಒಟ್ಟು ಮೂರನ್ನು ನಾನು ಗುರುತಿಸಿದ್ದೇನೆ. ಒಂದು ಯಾವುದು ಅಂದ್ರೆ ಉಡುಪಿಯ ಕೃಷ್ಣ ಮಠ. ಉಡುಪಿಯ ಕೃಷ್ಣ ಮಠದಲ್ಲಿ ಅವರು ಸಾಮಾಜಿಕ ಜೀವನಕ್ಕೆ ಇಳಿದ್ರು. ಆ ಸಾಮಾಜಿಕ ಜೀವನಕ್ಕೆ ಇಳಿದದ್ದು ಮುಖ್ಯ ಪ್ರಾಣನ ಸನ್ನಿಧಿಯಲ್ಲಿ ಮುಖ್ಯ ಪ್ರಾಣನ ಪ್ರಸಾದವನ್ನು ವಿತರಣೆ ಮಾಡುವಂತ, ತೀರ್ಥವನ್ನು ಕೊಡುವಂತ ವ್ಯಕ್ತಿಯಾಗಿ ಅವರು ಸಾಮಾಜಿಕ ರಂಗಕ್ಕೆ ಇಳಿದದ್ದು. ಹಾಗೆ ಸಾಮಾಜಿಕ ರಂಗಕ್ಕೆ ಇಳಿದವರು ಮತ್ತೆ ಮುಂದುವರಿತಾ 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 ಯಾವ್ಯಾವುದೋ ಕ್ಷೇತ್ರಕ್ಕೆ ಹೋಗಿ ಅದು ಎಲ್ಲಿಯವರೆಗೆ ಹೋಯ್ತು ಅಂತ ಹೇಳಿ ಹೇಳಿದ್ರೆ ಭೂಗತ ಪಾತಕ ಲೋಕಕ್ಕೆ ಎಂಟ್ರಿ ಕೊಡುವವರೆಗೂ ಹೋಯಿತು. ಇನ್ನೇನು ಅಲ್ಲಿ ಒಳಗೆ ನುಗ್ಗಬೇಕು ಅಂತ ಹೇಳುವಾಗ ಅಲ್ಲಿಂದ ಕಳಚಿಕೊಂಡು. ಇದು ಒಂದು ಫೇಸ್. ಇದು ಉಡುಪಿ ಕೃಷ್ಣ ಮಠದ ಅಲ್ಲಿಂದ ಬೆಳೆದಂಥದ್ದು, ಅಲ್ಲಿಂದ ಇಲ್ಲಿಯವರೆಗೆ ಆ ಹಂತಕ್ಕೆ ಹೋಗುವ ತರಗ ತಲುಪಿದ್ರು ಈಚೆ ಕಳಚಿಕೊಂಡು. ಆಯ್ತು. ಎರಡನೇ ಹಂತ ಯಾವುದು ಅಂತ ಹೇಳಿದ್ರೆ ಅವರ ವಿದ್ಯಾಗುರುಗಳಾದ ಸದಾಶಿವರಾವ್ ಅಂತ ಹೇಳಿ ಹೇಳುವವರು. ಇವರು ಸದಾಶಿವರಾವ್ ಅಂತ ಹೇಳಿ ಹೇಳುವಂತವರು ಒಂದ್ ದಿವಸ ಅವರ ಮನೆಗೆ ಬರ್ತಾರೆ. ಅವರ ಪರಿಚಯ ಮೊದಲೇ ಇರ್ತಾರೆ, ನನ್ನ ವಿದ್ಯಾರ್ಥಿ ಏನೋ ಭಾರಿ ದೊಡ್ಡ ಪೊಸಿಷನ್ ಅಲ್ಲಿ ಇರ್ಬೇಕು ಅಂತೆಲ್ಲ ಅವ್ರು ಅಂದ್ಕೊಂಡಿರ್ತಾರೆ. ಆಯ್ತಾ, ಇವರು ಇಲ್ಲಿ ಇಂಥದ್ದೆಲ್ಲ ಮಾಡಿಕೊಂಡಿದ್ದಾರೆ ಅನ್ನೋದು ಅವರ ಕಲ್ಪನೆಯಲ್ಲಿ ಇರುವುದಿಲ್ಲ. ಒಂದ್ ದಿವಸ ಅವರು ಮನೆಗೆ ಬರ್ತಾರೆ. ಮನೆಗೆ ಬರುವಾಗ ಅವರ ಹೆಂಡತಿ ಹೊಲಿಗೆ ಮಿಷನ್ ನಲ್ಲಿ ಏನೋ ಹೊಲಿಗೆ ಮಾಡ್ತಾ ಇರ್ತಾರೆ. ಇವರಿಗೆ ಉದ್ಯೋಗ ಇಲ್ಲ ಅಂತ ಹೇಳುವಂತದ್ದು ಕೂಡ ಆವಾಗ ಅವರ ಗುರುಗಳಿಗೆ ಗೊತ್ತಾಗ್ತದೆ. ಗೊತ್ತಾಗಿ ಅವರಿಗೊಂದು ಸಿಟ್ಟು ಬಂದು ಬೈತಾರೆ. ಯಾವ ಲೆವೆಲ್ಗೆ ಬೈತಾರೆ ಅನ್ನೋದನ್ನು ಎಂ ಜಿ ಹೆಗಡೆ ಅವರ ಮಾತಿನಲ್ಲೇ ಹೇಳ್ಬೋದು. ಅವ್ರು ಹೀಗೆ ಹೇಳ್ತಾರೆ, ಅವರ ಒಂದೊಂದು ಮಾತು ನನ್ನನ್ನು ಪೆಟ್ಟಿಷ್ಟು, ಹಿಂದೂ ಧರ್ಮದ ನಾಯಕ, ಬೆಂಕಿ ಭಾಷಣಕಾರ ಎಂಬ ಎಲ್ಲ ಭ್ರಮೆಗಳನ್ನು ಹೊಡೆದು ಹೊಡೆದು ನೆಲಕ್ಕೆ ಉರುಳಿಸುತ್ತಿತ್ತು. ಸದಾ ಉಬ್ಬುತ್ತಿದ್ದ ಎದೆ ತಣ್ಣಗೆ ಸಣ್ಣಗಾದಂತೆ ಅನಿಸಿತು. ಅಮಲು ಏರಿದವನಿಗೆ ಸರಿಯಾಗಿ ಹುಳಿ ಮಜ್ಜಿಗೆಯನ್ನು ಕುಡಿಸಿದಂತಿತ್ತು. ಆ ದಿವಸ ಈ ಕ್ಷಣಕ್ಕೆ ಇದೆಲ್ಲವನ್ನೂ ಬಿಟ್ಟೆ ಅಂತೇಳಿ ಅವರು ಗುರುಗಳಿಗೆ ಮಾತು ಕೊಡ್ತಾರೆ. ಆ ಕ್ಷಣಕ್ಕೆ ಅವರು ಅದೆಲ್ಲವನ್ನೂ ಬಿಡ್ತಾರೆ ಕೂಡ. ಬಿಟ್ಟೆ ಅಂತ ಹೇಳುದು ಮಾತ್ರ ಅಲ್ಲ, ಬಿಡ್ತಾರೆ ಕೂಡ. ಹಾಗೆ ಬಿಟ್ಟ ನಂತರ ಮತ್ತೆ ಅವರು ಈ ರೌಡಿಸಮ್ ಅಥವಾ ಬೇಡದೆ ಇರುವಂತದ್ದು ಇತ್ಯಾದಿ. ನೋಡಿ, ಇದರಲ್ಲಿ ಒಂದು ಘಟನೆ ಬರ್ತದೆ, ಅದು ಹೇಳೋದು ತುಂಬಾ, ಅದನ್ನು ಹೇಳಿಕೊಳ್ಳುವುದು ಬಹಳ ಕಷ್ಟ. ಅವರು ಚರ್ಚಿನ ಮೇಲೆ ದಾಳಿ ಮಾಡಿದಂತ ಘಟನೆಯನ್ನು ಅವರು ಬರ್ಕೊಳ್ತಾರೆ, ನಾನು ಇಂಥದ್ದನ್ನು ಮಾಡಿದ್ದೇನೆ ಅಂತೇಳಿ ಬರೀತಾರೆ. ಮತ್ತೆ ಅದನ್ನು ನಾನು ಮಾಡಿದ ತಪ್ಪು ಅಂತಲೂ ಹೇಳ್ತಾರೆ. ಅವರು ತಪ್ಪನ್ನು ತಪ್ಪು ಅಂತಲೇ ಒಪ್ಪಿಕೊಳ್ತಾರೆ, ಸರಿಯಲ್ಲ, ತಪ್ಪು ಅಂತಲೇ ಒಪ್ಕೊಳ್ತಾರೆ, ಅದನ್ನು ಮುಕ್ತವಾಗಿ ಹೇಳಿಕೊಳ್ತಾರೆ ಅಂತ ಹೇಳಿ ಹೇಳುವಂಥದ್ದು. ಆ ಲೆವೆಲ್ಗೆ ಇದ್ದಂತಹ ಮನುಷ್ಯ ನಾನು ಇನ್ನು ಇದೆಲ್ಲವನ್ನು ಬಿಟ್ಟು ಬಿಡ್ತೇನೆ ಅಂತ ಹೇಳುವಾಗ ಮಾಡಿದ್ದು ಒಬ್ಬ ಅಧ್ಯಾಪಕ, ಅವರ ಅಧ್ಯಾಪಕರು ಅದನ್ನು ಮಾಡಿದ್ರು. ನೆಕ್ಸ್ಟ್ ಥರ್ಡ್ ಫೇಸ್ ಅಲ್ಲಿ ಇನ್ನು ಮೂರನೆಯದು ಬಹಳ ಮುಖ್ಯವಾದಂಥದ್ದು. ಇವರು ಒಂದು ಸಂಘಟನೆಗಳ, ಅವರು ಇದ್ದ ಹಿಂದೂ ಸಂಘಟನೆಯ ಕುರಿತಾಗಿ ಅವರು ಒಂದು ಮಾತು ಹೇಳ್ತಾರೆ. ಬಲರಾಜ್ ಮುದೋಕ್ ಅವರನ್ನು ಅವರು ಭೇಟಿಯಾಗುವುದಕ್ಕೆ ಮೊದಲು ಹಿಂದುತ್ವದ ಸಿದ್ಧಾಂತಕ್ಕೆ ವಿರೋಧವಿಲ್ಲ, ನಾಯಕತ್ವಕ್ಕೆ ಮಾತ್ರ ನನ್ನ ವಿರೋಧ ಎನ್ನುವ ನನ್ನ ನಿಲುವು ಬಲರಾಜ್ ಮುದೋಕ್ ಅವರನ್ನು ಭೇಟಿಯಾದ ಮೇಲೆ ಬದಲಾಯಿತು ಅಂತ ಹೇಳ್ತಾರೆ. ಬದಲಾದದ್ದು ಏನಂತ ಹೇಳಿದ್ರೆ, ಸೈದ್ಧಾಂತಿಕವಾಗಿಯೇ ನನಗೆ ಭಿನ್ನಾಭಿಪ್ರಾಯ ಇದೆ ಅನ್ನುವ ಅಭಿಪ್ರಾಯವನ್ನು ಅವರು ಮುಂದಿಡ್ತಾರೆ. ಆದ್ರೆ ಈ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಅದು ಹೇಗಿರ್ತದೆ ಅಂದ್ರೆ, ಕೃತಿಯ ಪ್ರಾರಂಭದಲ್ಲಿ ಅವರೊಂದು ಮಾತು ಹೇಳಿದ್ದಾರೆ. ಈಶಾವಾಸ್ಯ ಉಪನಿಷತ್ನಲ್ಲಿ ಒಂದು ಉಲ್ಲೇಖ ಬರ್ತದೆ, ಯಸ್ತು ಸರ್ವಾಣಿ ಭೂತಾನಿ ಆತ್ಮನ್ಯೇವಾನು ಪಶ್ಯತಿ ಸರ್ವಭೂತೇಷು ಚ ಆತ್ಮಾನಂ ತಥೋ ನ ವಿಜುಗುಪ್ಸತೆ. ಸೃಷ್ಟಿಯಲ್ಲಿರುವ ಎಲ್ಲ ಜೀವಿಗಳಲ್ಲಿಯೂ ನಿನ್ನ ಆತ್ಮವನ್ನೇ ಕಾಣಬೇಕು ಅಂತ ಅದರ ತಾತ್ಪರ್ಯ. ಆ ಮಾತನ್ನು ಅವರು ಕೊನೆಯವರೆಗೂ ಅದನ್ನು ಮುಂದುವರಿಸ್ತಾರೆ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಅದು ಆಯ್ತು, ಅದು ಸಂಘಟನೆಯ ವಿಷಯ. ಆದ್ರೆ ಕೊನೆಗೂ ಅವರು ಬಂದು ನಿಲ್ಲುವುದು ಅಲ್ಲಿಗೆ ಅಂತ ಪ್ರಾರಂಭಿಸುವುದು ಅಲ್ಲಿಂದಲೇ. ಯಸ್ತು ಸರ್ವಾಣಿ ಭೂತಾನಿ ಆತ್ಮನ್ಯೇವಾನ ಪಶ್ಯತಿ ಅನ್ನೋದ್ರಿಂದ ಪ್ರಾರಂಭ ಮಾಡ್ತಾರೆ, ಕೊನೆಗೂ ಅಲ್ಲಿಗೆ ಅವರ ಜೀವನವನ್ನು ತನ್ನನ್ನು ತಾನು ತಂದು ನಿಲ್ಲಿಸಿಕೊಳ್ತಾರೆ. ಈ ಕೃತಿ ಇಲ್ಲಿ ತುಂಬಾ ಜನ ಯುವಕರು ಸೇರಿದ್ದೀರಿ. ಯುವಕ ಯುವತಿಯರು ಮತ್ತು ಕಾಲೇಜಿನ ಹುಡುಗರು ಓದಬೇಕಾದದ್ದು. ಯಾಕೆ ಅಂದ್ರೆ ನಾವು ನಮ್ಮ ಜೀವನದ ಯಾವ ಹಂತದಲ್ಲಿ ತಪ್ಪುಗಳನ್ನು